ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮಾರ್ಚ್ ತಿಂಗಳಿನ ದ್ವಿತೀಯಾರ್ಧದಲ್ಲಿ ರೂಪುಗೊಳ್ಳಲಿರುವ ಶುಕ್ರ ಮತ್ತು ಬುಧನ ವಿಶೇಷ ಯುತಿಯ ಕುರಿತಾಗಿರುವ ಮಾಹಿತಿಯನ್ನ ತಿಳಿದುಕೊಳ್ಳಲಿದ್ದು, ಇಲ್ಲಿ ಈ ಎರಡು ಶುಭ ಗ್ರಹಗಳ ಸಂಯೋಜನೆಯಿಂದಾಗಿ ರೂಪುಗೊಳ್ಳಲಿರುವ ರಾಜಯೋಗ ಮತ್ತು ಇದರ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ, ಹಾಗೆ ಇಲ್ಲಿ ಮಿಥುನ ರಾಶಿಯ ಜಾತಕದವರ ಯಾವೆಲ್ಲ ಕ್ಷೇತ್ರಗಳ ಮೇಲೆ ವಿಶೇಷ ಪ್ರಭಾವಗಳು ಕಂಡು ಬರಲಿವೆ ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ವೈದಿಕ ಜ್ಯೋತಿಷ್ಯದ ಪ್ರಕಾರ ಬುಧ ಮತ್ತು ಶುಕ್ರದೇವರಿರುವರು ಅತ್ಯಂತ ಶುಭಕರ ಗ್ರಹಗಳಾಗಿವೆ. ಮಾನ್ಯತೆಯ ಪ್ರಕಾರ ಬುಧದೇವನು ಬುದ್ಧಿಯ ಕಾರಕ ಗ್ರಹನಾಗಿದ್ದರೆ ಶುಕ್ರದೇವನು ಪ್ರೇಮದ ಕಾರಕನೆಂದು ಕರೆಸಿಕೊಳ್ಳುತ್ತಾನೆ. ಅದರಲ್ಲೂ ಶುಕ್ರದೇವನು ದೈತ್ಯರ ಗುರುವೆಂದು ಉಲ್ಲೇಖಿಸಲಾಗಿದ್ದು, ಶುಕ್ರದೇವನ ಅನುಗ್ರಹ ಮಾತ್ರದಿಂದಲದೆ ವ್ಯಕ್ತಿಯು ಎಲ್ಲ ರೀತಿಯ ಭೋಗ ವಿಲಾಸಿತನದ ಜೀವನ ಆಸ್ವಾದಿಸಬಹುದು ಎಂದು ಹೇಳಲಾಗಿದೆ. ಅಲ್ಲದೆ ಬುಧದೇವನು ಸಹ ವ್ಯಕ್ತಿಯ ಜೀವನದಲ್ಲಿ ಸಮೃದ್ಧಿಯನ್ನ ಹೊತ್ತು ತರುವ ಮೂಲಕ ಜೀವನದ ಸಾರ್ಥಕತೆಯನ್ನ ಕರುಣಿಸುವ ಗ್ರಹನಾಗಿರುವನು. ವಿಶೇಷವಾಗಿ ಬುಧದೇವನು ಸೂರ್ಯದೇವನು ಅತ್ಯಂತ ನಿಕಟವರ್ತಿ ಗ್ರಹನೂ ಕೂಡ ಆಗಿದ್ದು, ಹೀಗಾಗಿ ಬುಧನ ಅನುಗ್ರಹಕ್ಕೆ ಒಳಗಾಗುವ ವ್ಯಕ್ತಿಯು ಹೆಚ್ಚು ಪ್ರಖರತೆಯಿಂದ ಕಂಗೊಳಿಸುತ್ತಾನೆಂದು ಹೇಳಲಾಗುತ್ತವೆ. ಇಲ್ಲಿ ಶುಕ್ರದೇವನು ದೈತ್ಯರ ಗುರುವಾಗಿರುವುದರ ಜತೆಗೆ ಲಕ್ಷ್ಮೀ ಮಾತೆಯ ಉಪಾಸಕನೂ ಸಹ ಆಗಿರುವನು. ಒಂದೆಡೆ ಲಕ್ಷ್ಮೀ ಮಾತೆಯ ಉಪಾಸಕನ ಅನುಗ್ರಹ ಮತ್ತು ಇನ್ನೊಂದೆಡೆ ಸೂರ್ಯದೇವನ ನಿಕಟವರ್ತಿ ಗ್ರಹದ ಪ್ರಖರತೆ ಖಂಡಿತ ಈ ಸಮಯವನ್ನು ಹೆಚ್ಚು ಮಹತ್ವಪೂರ್ಣಗೊಳಿಸಲಿದೆ. ಹೀಗಿರಬೇಕಾದರೆ ಈಗ ಪ್ರಸ್ತುತ ಶುಕ್ರ ಮತ್ತು ಬುಧದೇವರಿರುವರು ಗುರುವಿನ ರಾಶಿಯಲ್ಲಿ ಸಂಯೋಜನೆ ಹೊಂದುವ ಮೂಲಕ ಅತ್ಯಂತ ಶುಭಕರ ರಾಜಯೋಗಗಳಲ್ಲಿ ಒಂದಾಗಿರುವ ಲಕ್ಷ್ಮೀನಾರಾಯಣ ರಾಜಯೋಗದ ನಿರ್ಮಾಣ ಮಾಡಿವೆ. ಈ ರಾಜಯೋಗವು ಬಹುತೇಕ ಮಾರ್ಚ್ ತಿಂಗಳಿನಾದ್ಯಂತ ತನ್ನ ಪ್ರಭಾವ ಬೀರಬಹುದಾಗಿದ್ದು, ಇದರಿಂದಾಗಿ ಇಲ್ಲಿ ಪ್ರತ್ಯೇಕ ರಾಶಿಯ ಜಾತಕದವರು ಸಹ ಮಹೋನ್ನತ ಫಲಗಳನ್ನು ಹೊಂದಲಿದ್ದಾರೆಂದು ವೈದಿಕ ಜ್ಯೋತಿಷ್ಯದಲ್ಲಿ ತಿಳಿಸಲಾಗಿದೆ. ಕಾರಣ, ವೈದಿಕ ಜ್ಯೋತಿಷ್ಯದಲ್ಲಿ ಉಲ್ಲೇಖಿಸಿರುವಂತೆ ಶುಕ್ರ ಗ್ರಹವು ಪ್ರೇಮ, ವಿವಾಹ, ಸೌಂದರ್ಯ ಮತ್ತು ಸುಖ ಸೌಲಭ್ಯಗಳ ಜತೆಗೆ ಐಷಾರಾಮಿತನದ ಗ್ರಹವಾಗಿದೆ. ವಿಶೇಷವಾಗಿ ಜನ್ಮ ಕುಂಡಲಿಯಲ್ಲಿ ಶುಕ್ರದೇವನು ಸದೃಢನಾಗಿದ್ದರೆ ವ್ಯಕ್ತಿಗೆ ಲಕ್ಷ್ಮೀ ಮಾತೆಯ ಅನುಗ್ರಹದ ಪ್ರಾಪ್ತಿಯಾಗುತ್ತದೆ. ಶುಕ್ರ ಗ್ರಹವು ವ್ಯಕ್ತಿಯ ಕುಂಡಲಿಯಲ್ಲಿ ಸುಂದರತೆ, ರಚನಾತ್ಮಕತೆ ಮತ್ತು ವಿಲಾಸಿತನವನ್ನ ಪ್ರತಿನಿಧಿಸುತ್ತದೆ. ಅದೇ ರೀತಿ ಬುಧ ಗ್ರಹವನ್ನು ಸಹ ಅತ್ಯಂತ ಪ್ರಮುಖ ಗ್ರಹವೆಂದು ಹೇಳಲಾಗಿದೆ. ವಿಶೇಷವಾಗಿ ಬುಧದೇವನನ್ನು ಅತ್ಯಂತ ಯುವ ಮತ್ತು ಸುಂದರ ಗ್ರಹವೆಂದು ಸಹ ಉಲ್ಲೇಖಿಸಲಾಗಿದೆ. ಹೀಗಿರಬೇಕಾದರೆ ಇಲ್ಲಿ ಮಾರ್ಚ್ ತಿಂಗಳಿನ ಪೂರ್ತಿ ಸಮಯ ಈ ಎರಡೂ ಶುಭ ಗ್ರಹಗಳು ಮೀನರಾಶಿಯಲ್ಲಿ ಸಂಯೋಗ ಹೊಂದುವುದರ ಮೂಲಕ ವಿಶೇಷ ರೀತಿಯ ಫಲಗಳನ್ನು ಪ್ರದಾನ ಮಾಡಲಿವೆ. ಹಾಗಾದರೆ ಬನ್ನಿ, ಇಲ್ಲಿ ಮಾರ್ಚ್ ತಿಂಗಳಿನ ದ್ವಿತೀಯಾರ್ಧದಲ್ಲಿ ರೂಪುಗೊಳ್ಳಲಿರುವ ಶುಕ್ರ ಬುಧನ ಯುತಿ ಮತ್ತು ಲಕ್ಷ್ಮೀನಾರಾಯಣ ರಾಜಯೋಗದ ಪ್ರಭಾವಗಳು ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ.
ವೀಕ್ಷಕರೇ, ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಶುಕ್ರದೇವನು ದ್ವಾದಶ ಮತ್ತು ಪಂಚಮ ಭಾವದ ಸ್ವಾಮಿ ಗ್ರಹನಾಗಿರುವನು. ಅದೇ ಇಲ್ಲಿ ಬುಧದೇವನು ಪ್ರಥಮ ಮತ್ತು ಚತುರ್ಥ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಹೀಗಿರಬೇಕಾದರೆ ಈಗ ಪ್ರಸ್ತುತ ಈ ಎರಡು ಗ್ರಹಗಳು ಮೀನ ರಾಶಿಯ ಮೂಲಕ ನಿಮ್ಮ ಕರ್ಮಭಾವದಲ್ಲಿ ವಿಶೇಷ ಸಂಯೋಗವನ್ನು ಹೊಂದಲಿದ್ದಾರೆ. ಇಲ್ಲಿ ನಿಮ್ಮ ಕರ್ಮಭಾವದಲ್ಲಿ ಉಂಟಾಗಲಿರುವ ಶುಕ್ರ ಬುಧನ ಯುತಿ ಮತ್ತು ಲಕ್ಷ್ಮೀನಾರಾಯಣ ರಾಜಯೋಗವು ಖಂಡಿತ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಮಹೋನ್ನತ ಫಲಗಳನ್ನು ಹೊತ್ತು ಬರಲಿದೆ. ಇಲ್ಲಿ ಮೊಟ್ಟ ಮೊದಲಿಗೆ ನಿಮಗೆ ಆರ್ಥಿಕ ವಿಷಯಗಳಲ್ಲಿ ಸಕಾರಾತ್ಮಕತೆ ಕಂಡುಬರಲು ಪ್ರಾರಂಭಗೊಳ್ಳಲಿದೆ. ಈ ವಿಶೇಷ ಅವಧಿಯಲ್ಲಿ ಮಿಥುನ ರಾಶಿಯ ಜಾತಕದವರು ಒಂದಕ್ಕಿಂತಲೂ ಅಧಿಕ ಮೂಲಗಳಿಂದ ಹಣ ಸಂಪಾದಿಸುವ ಯೋಜನೆ ರೂಪಿಸಿಕೊಳ್ಳಲಿದ್ದಾರೆ. ಇಲ್ಲಿ ನಿಮ್ಮ ಆದಾಯದ ಮೂಲಗಳಲ್ಲಿ ವೃದ್ಧಿ ಉಂಟಾಗಲಿದೆ. ಜತೆಗೆ ಇಲ್ಲಿ ನಿಮಗೆ ಪಿತ್ರಾರ್ಜಿತ ಆಸ್ತಿಯಿಂದಾಗಿಯೂ ಲಾಭದ ಯೋಗವಿರಲಿದೆ. ಇಲ್ಲಿ ನಿಮ್ಮ ಸಿಕ್ಕಬಿದ್ದಿದ್ದ ಹಣ ಮರಳಿ ನಿಮ್ಮ ಕೈ ಸೇರಬಹುದಾಗಿದೆ. ವಿಶೇಷವಾಗಿ ಇಲ್ಲಿ ನಿಮ್ಮ ಖರ್ಚುಗಳ ನಿಯಂತ್ರಣದಲ್ಲಿ ಇರಲಿದ್ದು, ಹೀಗಾಗಿ ಇಲ್ಲಿ ನೀವು ಹಣದ ಉಳಿತಾಯ ಮಾಡಬಲ್ಲವರಾಗಿ ಕಂಡು ಬರಲಿದ್ದೀರಿ. ಈ ಮೊದಲೇ ಹೇಳಿರುವ ಹಾಗೆ ಬುಧದೇವನು ಬುದ್ಧಿಯ ಕಾರಕನಾಗಿದ್ದು, ನಿಮಗೆ ಖಂಡಿತ ವಿಶೇಷ ರೀತಿಯ ವಿವೇಚನಾ ಶಕ್ತಿಯನ್ನ ಕರುಣಿಸಲಿದ್ದು, ಇಲ್ಲಿ ಆರ್ಥಿಕ ಸ್ಥಿತಿಯನ್ನ ಉತ್ತಮ ರೀತಿಯಲ್ಲಿ ನಿಯಂತ್ರಿಸುವ ಕ್ಷಮತೆಯನ್ನ ಕರುಣಿಸಲಿದ್ದಾನೆ. ಇಲ್ಲಿ ನಿಮ್ಮ ವ್ಯಾಪಾರ ವಹಿವಾಟಿನಲ್ಲಿಯೂ ವಿಶೇಷ ಫಲಗಳು ಲಭಿಸಲಿವೆ. ಈ ಸಮಯ ನಿಮ್ಮ ಹಕ್ಕಿನಲ್ಲಿ ಇರಲಿದ್ದು, ಹೀಗಾಗಿ ಇಲ್ಲಿ ನೀವು ವ್ಯಾಪಾರ ನೌಕರಿಯ ಕ್ಷೇತ್ರದಲ್ಲಿ ಪ್ರಬಲರಾಗಿ ಕಂಡು ಬರಲಿದ್ದೀರಿ. ಇಲ್ಲಿ ಪರಿಸ್ಥಿತಿಯನ್ನ ನಿಯಂತ್ರಿಸುವ ಸದೃಢತೆ ನಿಮ್ಮದಾಗಿರಲಿದೆ. ವ್ಯಾಪಾರಿ ಜಾತಕದವರಂತೂ ಇಲ್ಲಿ ಎಲ್ಲವನ್ನ ಸರಿದೂಗಿಸಿಕೊಂಡು ಮುನ್ನಡೆಯಲಿದ್ದಾರೆ. ಇಲ್ಲಿ ಮುಂದಿನ ಒಂದಿಷ್ಟು ದಿನಗಳವರೆಗೂ ವ್ಯಾಪಾರಿ ಜಾತಕದವರು ಹೊಸ ಹೊಸ ಯೋಜನೆಗಳ ಕುರಿತಾಗಿ ವಿಮರ್ಶೆ ಮಾಡಲಿದ್ದಾರೆ. ಇಲ್ಲಿ ನಿಮಗೆ ಶುಕ್ರದೇವನ ಅನುಗ್ರಹದಿಂದಾಗಿ ಹೊಸ ಯೋಜನೆಗಳು ಲಭಿಸಬಹುದಾಗಿವೆ. ಇಲ್ಲಿ ಬುಧದೇವನ ಚಾಣಾಕ್ಷತನವನ್ನು ಬಳಸಿಕೊಳ್ಳಲಿರುವ ಹಲವು ಜಾತಕದವರು ಇಂತಹ ವಿಶೇಷ ಯೋಜನೆಗಳನ್ನು ಉತ್ತಮ ರೀತಿಯಲ್ಲಿ ನಿರ್ವಹಿಸುವ ಮೂಲಕ ಲಾಭವನ್ನು ಹೊಂದಬಲ್ಲವರಾಗಿ ಕಂಡುಬರಲಿದ್ದಾರೆ. ಇಲ್ಲಿ ವ್ಯಾಪಾರದಲ್ಲಿ ನೀವು ಹೂಡಿಕೆಗೂ ಮುಂದಾಗಬಹುದಾಗಿದೆ. ಜತೆಗೆ ಇಲ್ಲಿ ವ್ಯಾಪಾರದ ವಿಸ್ತಾರ ಮಾಡಲು ಕೂಡ ನಿಮಗೆ ಸಾಧ್ಯವಾಗಲಿದೆ. ಈ ವಿಶೇಷ ಅವಧಿಯಲ್ಲಿ ನೀವು ಗ್ರಾಹಕರನ್ನು ಸೆಳೆಯಲ್ಪಡಲಿದ್ದು, ಇದರಿಂದಾಗಿ ವ್ಯಾಪಾರ ಜಗತ್ತಿನಲ್ಲಿ ಪ್ರಸಿದ್ಧಿಯನ್ನು ಸಹ ಹೊಂದಬಹುದಾಗಿದೆ. ಆದಾಗ್ಯೂ ಇಲ್ಲಿ ಶುಕ್ರದೇವನು ಮಹೋನ್ನತ ಫಲಗಳನ್ನು ಕರುಣಿಸಿದರೂ ಕೂಡ ಕೆಲಬಾರಿ ನೀವು ಮಾಡಿಕೊಳ್ಳುವ ಆಯ್ಕೆಗಳು ನಷ್ಟವನ್ನು ಸಹ ಉಂಟು ಮಾಡಬಹುದಾಗಿವೆ. ಹೀಗಾಗಿ ಇಲ್ಲಿ ಎಲ್ಲರೂ ಸರಿಯಿದ್ದರೂ ಸಹ ನೀವು ಸಹ ಹೆಚ್ಚು ಜಾಗ್ರತೆ ಮತ್ತು ಪರಿಸ್ಥಿತಿಯ ಕುರಿತಾಗಿ ಉತ್ತಮ ಪರಾಮರ್ಶೆ ಹೊಂದಿರಬೇಕು. ಇನ್ನು ಈ ವಿಶೇಷ ಅವಧಿಯಲ್ಲಿ ನೌಕರಸ್ಥ ಜಾತಕದವರು ಕೂಡ ವಿಶೇಷ ಸಫಲತೆಯನ್ನ ಕಂಡುಕೊಳ್ಳಲಿರುವರು. ಇಲ್ಲಿ ನಿಮ್ಮ ವಿಶೇಷ ಪ್ರಕೃತಿಯು ಕೆಲಸ ಕಾರ್ಯಗಳಲ್ಲಿ ವೇಗವನ್ನು ಕರುಣಿಸಲಿದೆ. ನಿಮ್ಮಲ್ಲಿರುವ ಕೌಶಲ್ಯವು ನಿಮಗೆ ಉತ್ತಮ ಫಲಿತಾಂಶವನ್ನ ಕರುಣಿಸಲಿದೆ. ಇದರಿಂದಾಗಿ ಇಲ್ಲಿ ನಿಮ್ಮ ಪ್ರಗತಿಯ ವೇಗವೂ ಕೂಡ ವೃದ್ಧಿಸಲಿದೆ. ಇಲ್ಲಿ ನೀವು ನಿಮ್ಮ ಸಹಕರ್ಮಿಗಳು, ಅಧೀನ ಕರ್ಮಚಾರಿಗಳನ್ನು ಸಹ ವಿಶ್ವಾಸ ಪೂರ್ವಕ ನಡೆಸಿಕೊಳ್ಳಲಿದ್ದು, ಅವರ ಸಹಕಾರವೂ ಕೂಡ ನಿಮಗೆ ವಿಶೇಷ ರೂಪದಲ್ಲಿ ಲಭಿಸಲಿದೆ. ಈ ಅವಧಿಯಲ್ಲಿ ನೀವು ನಿಮ್ಮ ವೃತ್ತಿ ನಿಪುಣತೆಯನ್ನು ಹೆಚ್ಚಿಸಿಕೊಳ್ಳಲಿದ್ದು, ಯಾವಾಗ ಹೇಗೆ ವರ್ತಿಸಬೇಕು ಅನ್ನೋದನ್ನು ಅರಿತು ನಡೆಯಲಿದ್ದೀರಿ. ಇದು ಸಹಜವಾಗಿಯೇ ಎಲ್ಲರ ಗಮನ ಸೆಳೆಯಲಿದೆ.
ಇಲ್ಲಿ ಸ್ಥಾನಾಂತರ ಅಥವಾ ನೌಕರಿ ಬದಲಿಸುವ ಯೋಚನೆಯಲ್ಲಿರುವ ಜಾತಕದವರಿಗೂ ಸಕಾರಾತ್ಮಕ ಫಲಗಳು ಲಭಿಸಲಿವೆ. ಇಲ್ಲಿ ನಿಮಗೆ ಇತರ ಸಹಕಾರದಿಂದಾಗಿ ಇಚ್ಛಿತ ಅವಕಾಶಗಳು ಕೂಡ ಖಂಡಿತ ಲಭಿಸಲಿವೆ. ಇಲ್ಲಿ ಹಿರಿಯ ಅಧಿಕಾರಿಗಳು ಸೇರಿದಂತೆ ಸಂಸ್ಥೆಯ ಮುಖ್ಯಸ್ಥರ ಪ್ರಶಂಸೆಗಳು ಕೂಡ ನಿಮಗೆ ಲಭಿಸಲಿವೆ. ಇಲ್ಲಿ ಪ್ರಮುಖವಾಗಿ ಟಿವಿ ಇಂಡಸ್ಟ್ರಿ, ಆಮದು ರಫ್ತು ಕ್ಷೇತ್ರ, hotel line, tours and travels, ಶೃಂಗಾರ ಸಾಮಗ್ರಿಗಳ ವ್ಯವಹಾರ, ಬ್ಯಾಂಕಿಂಗ್ ಸೆಕ್ಟರ್, ವೈಜ್ಞಾನಿಕ ಕ್ಷೇತ್ರ, ಹೊಲ ಮನೆಯ ಕೆಲಸ, ದಂತವೈದ್ಯಕೀಯ ಕಾರ್ಯ, ಮಾಧ್ಯಮ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ನೌಕರಿ ಅಥವಾ ವ್ಯಾಪಾರ ಮಾಡುತ್ತಲಿರುವ ಜಾತಕದವರಿಗೆ ಇಲ್ಲಿ ಹೆಚ್ಚು ಉತ್ತಮ ಸಮಯದ ಪ್ರಾಪ್ತಿ ಉಂಟಾಗಲಿದೆ. ಇನ್ನು ಈ ವಿಶೇಷ ಅವಧಿಯಲ್ಲಿ ಪ್ರೇಮ ಜೀವನ ಮತ್ತು ವೈವಾಹಿಕ ಜೀವನದಲ್ಲಿಯೂ ಸಕಾರಾತ್ಮಕತೆ ಕಂಡುಬರಲಿದೆ. ಇಲ್ಲಿ ನಿಮ್ಮ ಸಂಬಂಧಗಳಲ್ಲಿ ಖಂಡಿತ ಮಧುರತೆ ಇರಲಿದೆ. ಇಲ್ಲಿ ಪ್ರೇಮಿ ಜಾತಕದವರು ಮತ್ತು ವಿವಾಹಿತ ಜಾತಕದವರು ತಮ್ಮ ಸಂಗಾತಿಯೊಂದಿಗೆ ಹೆಚ್ಚು ಹೆಚ್ಚು ಕ್ಷಣಗಳನ್ನು ವ್ಯತೀತ ಮಾಡುವ ಮೂಲಕ ಪರಸ್ಪರ ಹತ್ತಿರಕ್ಕೆ ಬರಲಿದ್ದಾರೆ. ಇಲ್ಲಿ ನಿಮ್ಮ ಸಂಬಂಧದಲ್ಲಿ ಖಂಡಿತ ಸಾಮರಸ್ಯವಿರಲಿದ್ದು, ಇಲ್ಲಿ ಪರಸ್ಪರ ಭಾವನೆಗಳನ್ನು ಅರಿತುಕೊಳ್ಳಲು ಸಹ ನಿಮಗೆ ಸಾಧ್ಯವಾಗಲಿದೆ. ಇದರಿಂದಾಗಿ ಇಲ್ಲಿ ಈ ಹಿಂದಿನ ದಿನಗಳಂದು ಉಂಟಾಗಿದ್ದ ಮತಭೇದಗಳು ಖಂಡಿತ ದೂರಗೊಳ್ಳಲಿವೆ. ಹೀಗಾಗಿ ಇಲ್ಲಿ ಮನೆ ಪರಿವಾರದಲ್ಲಿ ವಿಶೇಷ ಹರ್ಷ ಕಂಡು ಬರಲಿದೆ. ಪಾರಿವಾರಿಕ ಜೀವನದಲ್ಲಿನ ಸಕಾರಾತ್ಮಕತೆಯು ನಿಮ್ಮ ಆತ್ಮವಿಶ್ವಾಸವನ್ನು ಸಹ ವೃದ್ಧಿಸಬಹುದಾಗಿದೆ. ಇಲ್ಲಿ ನೀವು ನಿಮ್ಮ ಸಂಬಂಧಗಳನ್ನು ಹೆಚ್ಚು ಕಾಳಜಿ ಪೂರ್ವಕ ನಿರ್ವಹಿಸಲಿದ್ದು, ಹೀಗಾಗಿ ಮನೆ ಪರಿವಾರದಲ್ಲಿ ಹೆಚ್ಚು ಸಕಾರಾತ್ಮಕ ವಾತಾವರಣ ಕಂಡು ಬರಲಿದೆ. ಇಲ್ಲಿ ಮನೆಯ ಹಿರಿಯ ಸದಸ್ಯರು ಸಹ ನಿಮ್ಮ ಪರ ಹೆಚ್ಚು ಮೆಚ್ಚುಗೆ ವ್ಯಕ್ತಪಡಿಸುವಂತೆ ಕಂಡುಬರಲಿದ್ದಾರೆ. ಈ ವಿಶೇಷ ಅವಧಿಯಲ್ಲಿ ವಿದ್ಯಾರ್ಥಿ ಜಾತಕದವರು ಕೂಡ ವಿಶೇಷ ಫಲಗಳನ್ನು ಹೊಂದಿರಲಿದ್ದು, ಇಲ್ಲಿ ವಿದ್ಯಾರ್ಥಿಗಳು ಏಕಾಗ್ರತೆಯ ಜೊತೆಗೆ ಭಾಗ್ಯದ ಸಹಕಾರವನ್ನು ಸಹ ಪಡೆದುಕೊಂಡು ಉತ್ತಮ ಪ್ರಗತಿಯನ್ನು ಹೊಂದಲಿರುವನು. ಆರೋಗ್ಯ ಸಂಬಂಧಿಯೂ ಈ ಸಮಯ ಖಂಡಿತ ನಿಮ್ಮ ಹಕ್ಕಿನಲ್ಲಿಯೇ ಇರಲಿದೆ. ಇಲ್ಲಿ ನೀವು ವಿಶೇಷ ದಿನಚರಿಯ ಮೂಲಕ ಸದೃಢ ಆರೋಗ್ಯವನ್ನು ಹೊಂದಿರಲು ಯತ್ನಿಸಲಿದ್ದು, ಇದರಲ್ಲಿ ಭಾಗಶಃ ಸಫಲರಾಗಲಿದ್ದೀರಿ. ಆದಾಗ್ಯೂ ಇಲ್ಲಿ ಕೆಲ ಬಾರಿ ನಿಮಗೆ ಋತುಮಾನಕ್ಕನುಗುಣವಾಗಿರುವ ಒಂದಿಷ್ಟು ಸಮಸ್ಯೆಗಳು ಬಾಧಿಸಬಹುದಾಗಿದ್ದು, ಈ ಸಂಬಂಧ ಅಗತ್ಯ ಎಚ್ಚರಿಕೆ ಹೊಂದಿರಬೇಕು. ಒಟ್ಟಾರೆಯಾಗಿ ಇಲ್ಲಿ ಮಾರ್ಚ್ ತಿಂಗಳಿನ ದ್ವಿತೀಯಾರ್ಧದಲ್ಲಿ ರೂಪುಗೊಳ್ಳುತ್ತಲಿರುವ ವಿಶೇಷ ರಾಜಯೋಗವು ಖಂಡಿತ ನಿಮ್ಮ ಪಾಲಿಗೆ ಹೆಚ್ಚು ಫಲಪ್ರದವಾಗಿರಲಿದ್ದು, ಹೀಗಾಗಿ ಇಲ್ಲಿ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ವೀಕ್ಷಕರೇ, ಎರಡು ಸಾವಿರ ಇಪ್ಪತ್ತೈದರ ಮಾರ್ಚ್ ತಿಂಗಳಿನ ದ್ವಿತೀಯಾರ್ಧದಲ್ಲಿ ಗುರುವಿನ ರಾಶಿಯಲ್ಲಿ ರೂಪುಗೊಳ್ಳಲಿರುವ ಎರಡು ಶುಭ ಗ್ರಹಗಳ ವಿಶೇಷ ಯುತಿ ಮತ್ತು ಈ ಯುತಿಯಿಂದ ರೂಪುಗೊಳ್ಳಲಿರುವ ಅತ್ಯಂತ ಶುಭಕರ ರಾಜಯೋಗವೊಂದರ ಕುರಿತಾಗಿರುವ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.